ಬಿಸಿಲೂರು ಕಲಬುರಗಿ ಜಿಲ್ಲೆ ಈ ಬಾರಿ ದಾಖಲೆಯ ಉಷ್ಣಾಂಶ ಕಂಡಿರುವಂಥದ್ದು. ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚಿನ ಉಷ್ಣಾಂಶ ಈ ಬಾರಿ ಕಲಬುರಗಿನಲ್ಲಿ ದಾಖಲಾಗಿರುವಂಥದ್ದು. ಹಾಗಾಗಿ ಅಂತರ್ಜಲ ಮಟ್ಟ ಸಂಪೂರ್ಣ ಕುಸಿತಕ್ಕೊಳಗಾಗಿ ಬಾವಿ ಬೋರ್ವೆಲ್ಗಳು ಬತ್ತಿ ಹೋಗಿ ರೈತಾಪಿ ವರ್ಗದವರು ಬೆಳೆದಂತಹ ಸಂಪೂರ್ಣ ಬೆಳೆಗಳೆಲ್ಲವೂ ಕೂಡ ನಾಶವಾಗಿರುವಂಥದ್ದು. ಇನ್ನು ಕೆಲವು ಜನರು ಅತಿಯಾಗಿ ಕಷ್ಟಪಟ್ಟು ಬೆಳೆಸಿರುವಂತಹ ಉಳಿಸಿರುವಂತಹ ಬೆಳೆ ಕೂಡ ಈ ಬಾರಿ ಮುಂಗಾರಿನ ಆರಂಭದಲ್ಲಿಯೇ ಬೀಸಿದಂತಹ ಬಿರುಗಾಳಿ ಮಿಶ್ರಿತ ಮಳೆಯಿಂದ ನೆಲಕಚ್ಚಿ ಕಂಗಾಲಾಗಿ ಹೋಗಿದೆ. ವಿಶೇಷವಾಗಿ ತೋಟಗಾರಿಕಾ ಬೆಳೆಗಳು ಕಲಬುರಗಿ ಜಿಲ್ಲೆಯಲ್ಲಿ ಈ ಬಾರಿ ಮುಂಗಾರಿಗೆ ನೆಲಕಚ್ಚಿ ಹೋಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಸೀತನೂರು ಗ್ರಾಮದ ಹೊಲದಲ್ಲಿ ನಾವಿರುವಂಥದ್ದು. ಇದೊಂದು ಬಾಳೆ ತೋಟ ನೋಡ್ಬೋದು. ನಾಲ್ಕು ಎಕರೆ ಪ್ರದೇಶದಲ್ಲಿ ಸುಮಾರು ಒಂಬತ್ತು ತಿಂಗಳ ಹಿಂದೆ ಬಾಳೆ ಸಸಿಯನ್ನು ನಾಟಿ ಮಾಡಲಾಗಿತ್ತು. ಈ ಗಿಡ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಬಹಳಷ್ಟು ಕಡೆ ಕಾಯಿ ಕೂಡ ಬಿಟ್ಟಿರುವಂಥದ್ದನ್ನು ನೋಡ್ಬೋದಾಗಿದೆ. ಇನ್ನೇನು ಒಂದು ಎರಡು ತಿಂಗಳು ಕಳೆದಿದೆ ಆದಲ್ಲಿ ಈ ರೀತಿ ಗೊನೆ ಬಿಟ್ಟಿರುವಂತಹ ಗೊನೆ ಏನಿದಾವೆ ಇವೆಲ್ಲವೂ ಕೂಡ ಕಾಯಿಗಳಾಗಿ ರೈತನ ಕೈಗೆ ಬರುವಂತಹ ಸಂದರ್ಭ. ಆದರೆ ಕೈಗೆ ಬಂದಂತಹ ತುತ್ತು ಈ ರೈತನ ಬಾಯಿಗೆ ಬರಲಿಲ್ಲ. ಕಾರಣ, ಕಳೆದ ಎರಡು ದಿನಗಳಿಂದ ಕಲಬುರಗಿ ಜಿಲ್ಲೆಯಲ್ಲಿ ಮಳೆ ಮತ್ತು ಬಿರುಗಾಳಿ ಸಹಿತ ಮಳೆಯಿಂದಾಗಿ ಈ ರೀತಿ ಬಾಳೆ ಗಿಡ ಸಂಪೂರ್ಣ ನೆಲಕಚ್ಚಿ ಹೋಗಿರುವಂಥದ್ದು. ನಾಲ್ಕು ಎಕರೆ ಪ್ರದೇಶದಲ್ಲಿ ಸುಮಾರು ನಾಲ್ಕು ಸಾವಿರ ಗಿಡಗಳಿದ್ದಾವೆ. ಆದರೆ ಅರ್ಧಕ್ಕಿಂತ ಹೆಚ್ಚು, ಸುಮಾರು ಅರವತ್ತು ಪರ್ಸೆಂಟಕ್ಕಿಂತ ಹೆಚ್ಚು ಗಿಡಗಳು ಈ ರೀತಿ ಸಂಪೂರ್ಣ ಮುರಿದು ಹೋಗಿದ್ದಾವೆ, ನೆಲಕಚ್ಚಿ ಹೋಗಿದ್ದಾವೆ. ರೈತಾಪಿ ವರ್ಗ ಕಂಗಾಲಾಗಿ ಹೋಗಿದೆ. ಕೇವಲ ಸೀತನೂರು ಗ್ರಾಮದ ಬಾಬುರಾವ್ ರೈತರು ಒಬ್ಬರಿಗೆ ಸೇರಿ ಸಂಬಂಧಪಟ್ಟಂಥದ್ದಲ್ಲ, ಬಹಳಷ್ಟು ಕಡೆ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಸೀತನೂರು ಗ್ರಾಮ ಇರ್ಬೋದು, ಪಾಣೆಗಾಂವ್ ಇರ್ಬೋದು, ನಂದಿಕೂರ್ ಇರ್ಬೋದು, ಕಡಣಿ ಇರ್ಬೋದು, ಮಿಣಜಗಿ ಇರ್ಬೋದು, ಈ ರೀತಿ ಸಾಕಷ್ಟು ಗ್ರಾಮಗಳಲ್ಲಿ ರೈತಾಪಿ ವರ್ಗ ಏನು ಬಾಳೆ ಸೇರಿದಂತೆ ತೋಟಗಾರಿಕೆ ಬೆಳೆಗಳನ್ನು ಬೆಳೆದಿದೆ. ಎಲ್ಲವೂ ಕೂಡ ನೆಲಕಚ್ಚಿ ಹೋಗಿ ಈ ರೀತಿ ರೈತಾಪಿ ವರ್ಗ ಕಂಗಾಲಾಗಿ ಹೋಗಿರುವಂಥದ್ದು. ಈಗಾಗಲೇ ನಾನು ಹೇಳದಂತೆ ಬಿರು ಬೇಸಿಗೆನಲ್ಲಿ ಈ ಗಿಡಗಳನ್ನು, ಬಾಳೆ ಗಿಡಗಳನ್ನು ಬೆಳೆಸಬೇಕಾದ್ರೆ, ಉಳಿಸ್ಬೇಕಾದ್ರೆ ರೈತಾಪಿ ವರ್ಗ ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಯಾಕಂದರೆ ಅಂತರ್ಜಲ ಮಟ್ಟ ಸಂಪೂರ್ಣ ಬತ್ತಿ ಹೋಗಿ ಹನಿ ನೀರಿಗೂ ಕೂಡ ಜನ ಪರದಾಡುವಂಥ ಸಂದರ್ಭದಲ್ಲಿ ನಾಲ್ಕು ಸಾವಿರ ಬಾಳೆ ಗಿಡಗಳನ್ನು ಇವರು ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಕಷ್ಟಪಟ್ಟು ಜೋಪಾನ ಮಾಡಿ ಬೆಳೆಸಿದ್ದಾರೆ. ಆದರೆ ಇನ್ನೇನು ಇವು ಕೈಗೆ ಬಂದ ಕೈಗೆ ಬರಬೇಕು, ಇನ್ನೇನು ಫಲ ನೀಡಬೇಕು ಅಂತ ಸಂದರ್ಭದಲ್ಲಿ ಬಿರುಗಾಳಿ ಮಿಶ್ರಿತ ಮಳೆಯ ಹೊಡೆತಕ್ಕೆ ತತ್ತರಿಸಿ ಹೋಗಿ ಬಾಳೆ ಗಿಡಗಳೆಲ್ಲವೂ ಕೂಡ ನೆಲಕಚ್ಚಿ ಹೋಗಿರುವಂಥದ್ದು. ರೈತರಿಗೆ ಒಂದು ಕಡೆ ಮಳೆ ಇಲ್ಲದೇ ಇದ್ದರೂ ಕೂಡ ಸಮಸ್ಯೆ, ಅತಿಯಾದ ಮಳೆ ಬಂದರೂ ಕೂಡ ಸಮಸ್ಯೆ. ಮುಂಗಾರಿನ ಆರಂಭದಲ್ಲಿಯೇ ಬಿರುಗಾಳಿ ಸಹಿತ ಮಳೆ ರೈತರನ್ನು ಆತಂಕಕ್ಕೀಡು ಮಾಡಿರುವಂಥದ್ದು, ಸಂಕಷ್ಟಕ್ಕೆ ತಳ್ಳಿರುವಂಥದ್ದು. ಹಾಗಾದರೆ ಈ ಬೆಳೆಯನ್ನು, ಬಾಳೆಯನ್ನು ಬೆಳೆದಿರುವಂತಹ ರೈತರೇ ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೇಳೋಣ.
ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ ರೀ. ಈ ನೀರಾವರಿಲಿಂದ ಏನು ಬೆಳೆದೀವಿ ಬೆಳೆ ಎಲ್ಲ ಲಾಸ್ ಆಗ್ಯದ ರೀ. ಈರುಳ್ಳಿ ಮತ್ತು ಇದು ಬಾಳೆ, ಕಬ್ಬು ಅವೇನು ಅಷ್ಟು ಅಂಥ ಆ ಸಂಗ್ ಅಷ್ಟೇನು ಹಾಳಾಗಿಲ್ಲ ರೀ. ಇದು ಬಾಳೆ ಬೆಳೆ ಪೂರಾ ಕೈಗೆ ಬಂದಿತ್ತು ರೀ. ಇನ್ನು ಕೆಲವೊಂದು ದಿವ್ಸನ್ಯಾಗ ಕಟಾವಿಗೆ ಬಂದಿತ್ತು. ಇದು ಭಾಳ ಅನಾಹುತ ಆಗ್ಯದ ರೀ. ಇದು ಇದು ದೊಡ್ಡ ಲಾಸ್ ರೀ. ಇದು ಏನೂ ಇಲ್ಲ ಅಂದ್ರೆ ಹದಿನಾರು ಹದಿನೇಳು ಲಕ್ಷ ರೂಪಾಯಿ ಬೆಳೆ ಇತ್ತು ರೀ. ಇದು ಇನ್ನೊಂದು ಎರಡು ತಿಂಗಳದೊಳಗೆ ಕಟಾವಿಗೆ ಬಂದಿತ್ತು. ಇದು ಲಾಸ್ ಆಗಿ ಹೋಗ್ಯದ. ಇದರಿಂದ ಭಾಳ ಸಂಕಷ್ಟನೊಳಗೆ ಇದ್ದೀವಿ ರೀ ನಾವು ರೈತರು. ಇದಕ್ಕೆ ಸರ್ಕಾರ ಏನರ ಪರಿಹಾರ ಕೊಡ್ತು ಅಂದರೆ ನಾವು ಬದುಕ್ತೀವಿ, ಇಲ್ಲಾಂದ್ರೆ ನಾವು ಸತ್ತು ಹೋಗೋ ಪಾಳಿ ಅದ ರೀ. ನಾವು ತೊಗೊಂಡಂಥ ಸಾಲ ಹ್ಯಾಂಗೆ ತೀರಿಸ್ಬೇಕಂತ ತಿಳಿಯಲಾಗ್ಯದ ರೀ ನಮ್ಗೆ. ಅದಕ್ಕೆ ಇದಕ್ಕೆ ಸರ್ಕಾರ ಏನರ ಪರಿಹಾರ ಕೊಟ್ಟು ನಮ್ಗೆ ಬದುಕಿಸ್ಬೇಕಂತೇಳಿ ಸರ್ಕಾರದಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀವಿ.
ಈಗೇನು ಒಂದು ತಿಂಗಳೊಳಗೆ ಅವ್ರಿಗೆ ಕೈಗೆ ಬರ್ತದ, ಅವ್ರು ಏನೇನೋ ಒಂದು ಆಸೆಗಳು ಇಟ್ಕೊಂಡು ಕೇಸಂದ್ರೆ ತಮ್ಮ ಸಂಸಾರ ಒಂದು ಒಳ್ಳೆ ರೀತಿಲಿಂದ ಮಾಡ್ಕೋಬೇಕಂತೇಳಿ ಏನು ಇಟ್ಟಿರ್ತಕ್ಕಂಥ ಆಸೆ, ಅದು ಆಸೆಗೆ ಪೂರ ಎಲ್ಲ ಏನಾಗ್ಯದ, ನುಚ್ಚು ನೂರು ಕೇಸಿಂದ ಹೋಗ್ಯದ. ಆದ್ದರಿಂದ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಯವರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ಹಾಗೂ ಈ ಭಾಗದ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತ ಅಲ್ಲಂಪ್ರಭು ಪಾಟೀಲ್ ಅವರು ಆಗಲೇ ಒಂದು ವಿಸಿಟ್ ಕೊಟ್ಟಿದ್ದಾರೆ ಗ್ರಾಮಕ್ಕೆ. ಕೂಡಲೇ ಏನದ ಈ ರೈತರಿಗೆ ಒಂದು ಪರಿಹಾರ ನೀಡಿದ್ರಿ ಅಂತಂದ್ರೆ ಅವ್ರು ಬದುಕ್ಲಕ್ಕೆ ಸಾಧ್ಯ ಅದ, ಅವ್ರ ಮಕ್ಕಳ ಭವಿಷ್ಯ ಮಾಡ್ಲಕ್ಕೆ ಸಾಧ್ಯ ಅದ, ಅವ್ರ ಉಪಜೀವನ ಮಾಡ್ಲಕ್ಕೆ ಸಾಧ್ಯ ಅದ. ಮುಂದೆ ಬರ್ತಕ್ಕಂಥ ದಿನಗಳೊಳಗೆ ಮತ್ತೆ ಬೆಳೆ ಬೆಳಿಲಕ್ಕೆ ಅವ್ರಿಗೆ ಒಂದು ಆಸಕ್ತಿ ಇರ್ತದ.
ನಮಗೆ ಸರ್ಕಾರ ಏನು ಕೈ ಹಿಡಿದು ಪರಿಹಾರ ಕೊಡದೆ ಹೋದಲ್ಲಿ ನಾವು ವಿಷ ತಗೊಂಡು ಆತ್ಮಹತ್ಯೆ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರ್ತದೆ ಅನ್ನುವಂತಹ ಆತಂಕದ ಮಾತನ್ನು, ನೋವನ್ನ ಮಾತನ್ನು ಇಲ್ಲಿನ ರೈತರು ಹೇಳ್ತಾ ಇರುವಂಥದ್ದು. Asianet Suvarna Newsಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.